Hi friends, welcome to Shweta Shetty YouTube channel. ನಾನಿವತ್ತು ಹುರುಳಿಕಾಳು ಹುಳಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಈಗ ನಾನು ಫಸ್ಟು ನಿಂಬೆಹಣ್ಣು ಗಾತ್ರದ ಸೈಜ್ ಹುಣ್ಸೆಹಣ್ಣು ತೊಗೊಂಡು ಅದಕ್ಕೆ ನಾನು ಬಿಸಿನೀರು ಹಾಕಿ ಅದನ್ನು ನೆನ್ಸೋಕೆ ಇಡ್ತಾಯಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ನೆಂದು ರಸ ಬಿಡಲಿ. ಅಲ್ಲಿವರೆಗೆ ಈಗ ಗ್ಯಾಸ್ ಹಚ್ಚಿ ನಾನು ಕುಕ್ಕರ್ ಕಾಯಕ್ಕೆ ಇಡ್ತಾಯಿದ್ದೀನಿ. ಅದು ಕೂಡ ಚೆನ್ನಾಗಿ ಕಾಯಲಿ. ಚೆನ್ನಾಗಿ ಕಾದ್ಮೇಲೆ ನಾನೇನು ಮುಕ್ಕಾಲು ಬಟ್ಲಷ್ಟು ಹುರುಳಿಕಾಳು ತೊಗೊಂಡಿದ್ದೀನೋ ಅದನ್ನು ಈಗ ಇದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು ಅದು ನೀಟಾಗಿ. ನೋಡಿ, ಈಗ ನೀಟಾಗಿ ಚೆನ್ನಾಗಿ ಅದರ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಮತ್ತು ಹುರುಳಿಕಾಳ್ದು ಒಂದು ಘಮ ಬರುತ್ತಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಅದು ಫ್ರೈ ಆಗ್ತಾಯಿದೆ. ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈಗ ಫ್ರೈ ಆಗಿದೆ ನೀಟಾಗಿ. ಇದನ್ನು ನಾನು ಮತ್ತೆ ಬಟ್ಲಿಗೆ ಹಾಕೋತಾ ಇದ್ದೀನಿ. ಇದು ನೀಟಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ನೋಡಿ, ಈಗ ಅದನ್ನು ಬಟ್ಲಿಗೆ ಹಾಕ್ಕೊಂಡು ಮತ್ತೆ ಅದೇ ಕುಕ್ಕರ್ನ ಕಾಯಕ್ಕಿಟ್ಟು ನಾನು ಒಗ್ಗರಣೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈಗ ಮತ್ತೆ ಕುಕ್ಕರ್ ಕಾಯಕ್ಕಿಟ್ಟಿದ್ದೀನಿ. ಈಗ ಅದು ಕಾದ್ಮೇಲೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾಯಲಿ. ಇದಕ್ಕೇನು ಒಗ್ಗರಣೆಗೆ ಸಾಸಿವೆ ಹಾಕೋದಂಥದ್ದೇನಿಲ್ಲ, ಡೈರೆಕ್ಟ್ ಈರುಳ್ಳಿ ಹಾಕೋದು. ನೋಡಿ, ಎಣ್ಣೆ ಕಾದ ತಕ್ಷಣ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿನೂ ಕೂಡ ಸಣ್ಣ ಸಣ್ಣಗೆ ಕಟ್ ಮಾಡಿದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆಗಲಿ ನೀಟಾಗಿ. ಅದೊಂದು ಅರ್ಧ ಬೆಂದಿದೆ ಅಂದಮೇಲೆ ಟೊಮೊಟೊ ಸೇರಿಸೋಣ. ಈ ಸಾಂಬಾರಿಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟಾಗಿ ಚೆನ್ನಾಗಿರುತ್ತೆ. ನೋಡಿ, ಈಗ ಅರ್ಧ ಬೆಂದಿದೆ. ಈಗ ನಾನು ಟೊಮೊಟೊ ಸೇರಿಸ್ತೀನಿ. ಅದು ಕೂಡ ನಾನು 2 ಟೊಮೊಟೊ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದು 2 ಟೊಮೊಟೊ ತೊಗೊಂಡಿದ್ದೀನಿ. ಅದು ಕೂಡ ನೀಟಾಗಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳಿ. ನೀಟಾಗಿ ಅದು ಕೂಡ ಬೇಯಬೇಕು. ನೋಡಿ, ಹಿಂಗೆ ಮಿಕ್ಸ್ ಮಾಡ್ತಾ ಬೇಯಿಸ್ಕೊತಾರೆ. ಈ ರೆಸಿಪಿ ತುಂಬಾ ಈಸಿ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಟೊಮೊಟೊ ಫುಲ್ ಸಾಫ್ಟಾಗಿ ಬೆಂದಿದೆ. ಈಗ ನಾನು ಬದನೆಕಾಯಿ ಮತ್ತು ಒಂದು 3 ಬದನೆಕಾಯಿ ಒಂದು ಗೆಡ್ಡೆಕೋಸು ಹಾಕಿದ್ದೀನಿ. ಇದಕ್ಕೆ ತರಕಾರಿ ಬದನೆಕಾಯಿ ಒಂದೇ ಹಾಕೋದು, ನಾನು ಗೆಡ್ಡೆಕೋಸು ಒಂದು ಇದೆ ಅಂತ ಸೇರಿಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಏನು ಬೇರೆ ಏನು ಡಿಫ್ರೆಂಟ್ ಟೇಸ್ಟ್ ಇರಲ್ಲ. ಈ ಹುರುಳಿಕಾಳು ಹುಳಿ ಸಾಂಬಾರು ನಮಗೆ ವಿಂಟರ್ ಟೈಮಲ್ಲಿ ಒಳ್ಳೆ ಹೆಲ್ತ್ಗೆ, ಬಾಡಿ ಕೋಲ್ಡ್ ಆಗದಿರೋಗೆ ಮೇಂಟೈನ್ ಮಾಡೋದಕ್ಕೆ ಒಳ್ಳೆ ಸಾಂಬಾರು ರೆಸಿಪಿ ಇದು. ತುಂಬಾ ಹೆಲ್ತ್ಗೂ ಒಳ್ಳೆಯದು. ಹುರುಳಿಕಾಳು ದೇಹದ ಶಕ್ತಿಗೆ ಹೆಚ್ಚಿಸುತ್ತೆ. ನೋಡಿ, ಈಗ ನೀಟಾಗಿ ಸ್ವಲ್ಪ ಉಪ್ಪು ಸೇರಿಸಿ, ಒಟ್ಟಿಗೆ ಸಾಂಬಾರಿಗೆ ಏನು ಬೇಕೋ ಅಷ್ಟು ಉಪ್ಪು ನಾನು ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಹುರುಳಿಕಾಳು ಏನು ಹುರಿದಿಟ್ಟಿದ್ದ ಅದನ್ನು ವಾಶ್ ಮಾಡಿ ಇದಕ್ಕೆ ಸೇರಿಸ್ತಿದ್ದೀನಿ. ವಾಶ್ ಮಾಡಿ ಕೂಡ ಅದನ್ನು ನೀಟಾಗಿ ಒಗ್ಗರಣೆಲಿ ನೀಟಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊತೀನಿ.
ಅದು ನೀಟಾಗಿ ಮಿಕ್ಸ್ ಆದಮೇಲೆ ನಾನೀಗ ನಾರ್ಮಲಾಗಿ ಬೇಳೆ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ ಅದೇ ಖಾರದ ಪುಡಿನ ಈಗ ನಾನು ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು 2 ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ನೋಡಿ, 2 ಸ್ಪೂನಷ್ಟು ಹಾಕಿದ್ದೀನಿ. ನೀಟಾಗಿ ಅದು ಕೂಡ ಒಗ್ಗರಣೆಯಲ್ಲಿ ಡ್ರೈ ರೋಸ್ಟ್ ಥರ ಆಗಲಿ, ಸ್ವಲ್ಪ 1 ನಿಮಿಷದಷ್ಟೇ ಸಾಕು. ಸ್ವಲ್ಪ ಡ್ರೈ ಆಗ್ತಿದ್ದಂಗೆ ನಾನು ಹುಣಸೆ ಹುಳಿ ಏನು ನೆನೆಹಾಕಿದ್ದೀನೋ ಅದನ್ನು ಹಿಂಡಿ ರಸ ತೊಗೊಂಡು ಸೋಸಿ ಇಟ್ಟಿದ್ದೀನಿ. ಈಗ ಅದನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಅದು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆಗ್ತಿದ್ದಂಗೆ ನಮಗೆ ಸಾಂಬಾರು ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತಾಯಿದ್ದೀನಿ ನೋಡಿ. ಈ ಟೈಮಲ್ಲೇ ನೋಡ್ಕೊಳ್ಳಿ ಸಾಲ್ಟು ಕರೆಕ್ಟಾಗಿ ಇದೆಯಲ್ವ ಅಂತ. ಅದು ನೋಡಿಕೊಂಡು ಒಂದು ಸ್ವಲ್ಪ ಒಂದು ಕುದಿ ಬರೋವರೆಗೂ ನಾನು ತಟ್ಟೆ ಮುಚ್ತಿದ್ದೀನಿ ನೋಡಿ. ಈಗ ನೋಡಿ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಿಲ್ ತೊಗೋತೀನಿ ಈ ಸಾಂಬಾರಿಗೆ. 2 ವಿಷಿಲ್ ತೊಗೊಂಡ್ರೆ ನಮ್ಮ ಮತ್ತೆ ಸಾಂಬಾರು ಓಪನ್ ಮಾಡಿ ಮತ್ತೆ ಕುದಿಸೋ ಅವಶ್ಯಕತೆ ಇರಲ್ಲ. ತುಂಬಾ ಚೆನ್ನಾಗಿ ಎಲ್ಲ ನೀಟಾಗಿ ಬೆಂದಿರುತ್ತೆ, ಚೆನ್ನಾಗಾಗಿರುತ್ತೆ ನೋಡಿ. ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿ 2 ವಿಷಿಲ್ನ ತೊಗೋತೀನಿ. ತುಂಬಾ ಈಸಿ ರೆಸಿಪಿ, ಫಾಸ್ಟಾಗೂ ಆಗುತ್ತೆ, ಒಳ್ಳೆ ಗುಡ್ ರೆಸಿಪಿ ಇದು. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಕುಕ್ಕರ್ ವಿಷಿಲ್ ಆಗಿ ನಾನು ತಣ್ಣಗಾದ್ಮೇಲೆ ಕುಕ್ಕರ್ ಕ್ಯಾಪ್ ಓಪನ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿ ರೆಸಿಪಿ ಇದು. ಒಂಥರ ಹುರುಳಿಕಾಳು ಸಾಂಬಾರು ಹುಳಿ ಅಂದರೆ ಸೂಪರಾಗಿರುತ್ತೆ, ಮುದ್ದೆ ಜೊತೆಗಂತೂ ಇನ್ನೂ ಅಮೇಝಿಂಗ್. ನೋಡಿ ನೋಡಿ ಅದರ ಸುತ್ತ ಎಣ್ಣೆ ಎಲ್ಲ ಹೇಗೆ ಬಿಟ್ಟಿದೆ, ಸಾಂಬಾರಿಗೆ ಚೆನ್ನಾಗಾಗಿದೆ ನೋಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.